करते हैं हम शुरू आज का काम प्रभु, करते हैं हम शुरू आज का काम प्रभु। मिलकर इस धरती को चमन बनाए हम, गांधी गौतम राम सब बन जाए हम, गांधी गौतम राम सब बन जाए हम। यही हमारा हो हरदम पैगाम प्रभु, करते हैं हम शुरू आज का काम प्रभु, करते हैं हम शुरू आज का काम प्रभु। सुबह सवेरे लेकर तेरा नाम प्रभु, करते हैं हम शुरू आज का काम प्रभु। माता पिता का सेवा और सम्मान करें, उनकी खुशियों पर सब कुछ कुर्बान करें, उनकी खुशियों पर सब कुछ कुर्बान करें। अच्छे कर्मों का अच्छा परिणाम प्रभु, करते हैं हम शुरू आज का काम प्रभु, करते हैं हम शुरू आज का काम प्रभु। शुद्ध भाव से तेरा ध्यान लगाए हम, विद्या का वरदान तुम्ही से पाए हम। तुम्ही से है आगाज, तुम्ही से अंजाम प्रभु, करते हैं हम शुरू आज का काम प्रभु। तुम्ही से है आगाज, तुम्ही से अंजाम प्रभु, करते हैं हम शुरू आज का काम प्रभु। गुरुओं का सत्कार कभी ना भूले हम, इतना बने महान गगन को छू ले हम। तुम्ही से है हर सुबह, तुम्ही से शाम प्रभु, करते हैं हम शुरू आज का काम प्रभु। तुम्ही से है हर सुबह, तुम्ही से शाम प्रभु, करते हैं हम शुरू आज का काम प्रभु। सुबह सवेरे लेकर तेरा नाम प्रभु, करते हैं हम शुरू आज का काम प्रभु, करते हैं हम शुरू आज का काम प्रभु, करते हैं हम शुरू आज का काम प्रभु।
ಸ್ಪರ್ಧೆಯನ್ನು ನಡೆಸಿಕೊಟ್ಟಂಥ ಮಕ್ಕಳಿಗೆ ಧನ್ಯವಾದಗಳು. ಒಂದು ಫಲವತ್ತಾದ ಮಣ್ಣಿನಲ್ಲಿ ಬೀಜ ಮೊಳೆತು ಸಸಿಯಾಗಿ ಬೆಳೆದು ಹಣ್ಣು ಬಿಡಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ.
ಸಹನೆಯಿಂದ ನಿಶಬ್ದವಾಗಿ ಬದುಕುತ್ತದೆ. ಎಲ್ಲ ಸಮಸ್ಯೆಗಳನ್ನು ಸಹನೆಯಿಂದ ಎದುರಿಸಿ ಗಟ್ಟಿಯಾಗಿ ನೆಲೆ ನಿಲ್ಲುವ ರೀತಿಯಲ್ಲಿ ಸಸಿಯಂತೆ ನಮ್ಮ ಈ ಕಾರ್ಯಕ್ರಮವು ಹಂತ ಹಂತವಾಗಿ ಯಶಸ್ವಿಯಾಗಲಿ ಎಂದು ಹಾರೈಸುತ್ತಾ ಸಸ್ಯಗಳಿಗೆ ನೀರುಣಿಸುವಂತೆ ನಮ್ಮ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಗಣ್ಯ ವ್ಯಕ್ತಿಗಳನ್ನು ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂತಹ ಗಣ್ಯರಿಗೆ ನನ್ನ ವಂದನೆಗಳು. ಸ್ವಾಗತಿಸುವುದು ನಮ್ಮ ಭಾರತೀಯರ ಸಂಪ್ರದಾಯ. ನಿಮ್ಮೆಲ್ಲರಲ್ಲೂ ಹೃತ್ಪೂರ್ವಕವಾಗಿ ಸ್ವಾಗತಿಸಲು ನಮ್ಮ ಮುಂದೆ ನಾನು ಮಿಸ್ ರೇವತಿ ಅವರನ್ನು ಆಹ್ವಾನಿಸುತ್ತೇನೆ.
ಕಚ್ಚುತ್ತಲಿರುವ ಪ್ರತಿಭೆಯ ಘನತೆ, ನಮ್ಮ ಮನಸ್ಸುಗಳ ಅನನ್ಯತೆ. ಅತಿಥಿ ದೇವೋಭವ, ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ. ಅದಕ್ಕಾಗಿ ಸ್ವಾಗತದ ನನ್ನ ನುಡಿಗೀತೆ. ಸೃಜನಶೀಲ ಮನಸ್ಸುಗಳಿಗೆ ನಲುಮೆಯ ಸ್ವಾಗತ, ಸದ್ವಿಚಾರ ಕನಸುಗಳಿಗೆ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ನಾನು ಯೋಜನಾ ಅಧಿಕಾರಿಗಳಾಗಿರುವಂತಹ, ತಾಲೂಕು ಪಂಚಾಯಿತಿ ನೋಡಲ್ ಅಧಿಕಾರಿಗಳಾಗಿರುವಂತಹ ಲೀಲಾ ನಾಯ್ಕ ಅವರನ್ನು, ಶ್ರೀಮತಿ ಲೀಲಾ ನಾಯ್ಕ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇವರನ್ನು ಹೂಗುಚ್ಛದ ಮೂಲಕ ಸಿಸ್ಟರ್ ಸೆಲ್ವಿ ಅವರು ಹೂಗುಚ್ಛವನ್ನು ನೀಡಬೇಕಾಗಿ ನಾನು ಕೋರಿಕೊಳ್ಳುತ್ತೇನೆ. ಶ್ರೀಮತಿ ಲೀಲಾ ನಾಯ್ಕ ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತ. ಪಂಚಾಯಿತಿ Haliyal sir SS ನುಲ್ವಿನವರನ್ನು ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರನ್ನು ಕುಮಾರಿ ಪೂರ್ವಿ ಅವರು ಹೂಗುಚ್ಛವನ್ನು ನೀಡುವ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸೆಂಟ್ ಮೈಕಲ್ ಪ್ರೌಢಶಾಲೆಯ ಕಳಸದಂತಿರುವಂತಹ ಮುಖ್ಯ ಶಿಕ್ಷಕಿಯಾಗಿರುವಂತಹ ಸಿಸ್ಟರ್ ಸೆಲ್ವಿಯವರನ್ನು ಈ ದಿನದ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ಶಾಲೆಯ ಪರವಾಗಿ ನಾನು ತುಂಬ.
ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ ಮಿಸ್ ನಯನಾರವರು ಹೂಗುಚ್ಛವನ್ನು ನೀಡುವ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆ ಈ ಕಾರ್ಯಕ್ರಮದ ವ್ಯವಸ್ಥಾಪಕರು ತಾಲೂಕ್ ಪಂಚಾಯತ್ Haliyal ಮೇಡಮ್ ನಜೀರಾ ಬೇಗಂ ಮಾಂಡ್ವೇಕರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ಶಾಲೆಯ ಪರವಾಗಿ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮಿಸ್ ಪೂಜಾ ಅವರು ಸ್ವಾಗತಿಸಬೇಕಾಗಿ ಕೋರಿಕೊಳ್ಳುತ್ತೇನೆ. ಧನ್ಯವಾದಗಳು ಮಿಸ್. ಅದೇ ರೀತಿ ಗ್ರಾಮ ಸಂಪನ್ಮೂಲ ವ್ಯಕ್ತಿ, ತಾಲೂಕ್ ಪಂಚಾಯತ್ Haliyal ಶ್ರೀಮತಿ ಸರಿತಾ ಅನ್ನಪ್ಪ ಮಡಿವಾಳ್ ಮತ್ತು ಕುಮಾರಿ ಪೂಜಾ ಲಂಬಾಣಿಯವರನ್ನ ಸಾಮಾಜಿಕ ಸಂಶೋಧನಾ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತೇನೆ. ಇವರಿಗೆ ಆವಿಕಾ ಹಾಗೂ ಅಮೃತ ವಿದ್ಯಾರ್ಥಿನಿಯರು ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.